ಮನೆಯಲ್ಲಿ ದಾರಿದ್ರ್ಯ ಮತ್ತು ಕಲಹಗಳು ಹೆಚ್ಚಾಗಲು ನಾವು ಮಾಡುವ ತಪ್ಪುಗಳೇ ಕಾರಣ. ನಮ್ಮಲ್ಲಿರುವ ಆಲಸ್ಯದಿಂದ ಮತ್ತು ನಾವು ಗೊತ್ತಿಲ್ಲದೆ ಮಾಡುವ ತಪ್ಪುಗಳಿಂದ ಮನೆಯಲ್ಲಿ ದರಿದ್ರ ಉಂಟಾಗುತ್ತದೆ. ಮನೆಗೆ ದಾರಿದ್ರ ಬರಲು ನಾವು ತಿಳಿದು ತಿಳಿಯದೆ ಮಾಡುವ ಈ ತಪ್ಪುಗಳೇ ಕಾರಣ. ಕೆಟ್ಟು ಹೋದ ಅಥವಾ ನಿಂತ ಗಡಿಯಾರವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಕೂಡಲೇ ಅದನ್ನು ಸರಿಪಡಿಸಬೇಕು. ಇಲ್ಲದಿದ್ದರೆ ಮನೆಯಿಂದ ಹೊರಹಾಕಬೇಕು. ದೇವರ ಕೋಣೆಯಲ್ಲಿ ಒಂಟಿ ದೀಪ ಉರಿಸಬಾರದು. ಯಾವುದೇ ಹೊಸ ಒಡವೆಗಳನ್ನು ಮನೆಗೆ ತಂದರೆ ಮೊದಲು ದೇವರ ಕೋಣೆ ಅಥವಾ ದೇವರ ಸನ್ನಿಧಾನದಲ್ಲಿಟ್ಟು ನಂತರ ತೆಗೆದುಕೊಳ್ಳಬೇಕು. ಮುಖ್ಯದ್ವಾರದ ಮುಂದೆ ಇರುವ ಮೆಟ್ಟಿಲುಗಳು ಬೆಸ ಸಂಖ್ಯೆಯಲ್ಲಿ ಇರಬೇಕು ಮತ್ತು ರಸ್ತೆಗಿಂತ ಸ್ವಲ್ಪ ಎತ್ತರವಾಗಿರಬೇಕು. ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿರಂತರವಾಗಿ ಕುಳಿತುಕೊಳ್ಳಬಾರದು. ರಾತ್ರಿ ಊಟ ಮಾಡಿದ ನಂತರ ಎಂಜಲು ಪಾತ್ರೆಗಳನ್ನು ತೊಳೆಯದೆ ಹಾಗೆ ಇಡಬೇಡಿ. ಊಟ ಮಾಡುವಾಗ ತಟ್ಟೆಯ ಮುಂದೆ ಕುಳಿತು ಕಣ್ಣೀರು ಹಾಕಬಾರದು. ಕುಲದೇವರಿಗೆ ವರ್ಷಕ್ಕೊಮ್ಮೆ ಆದರೂ ಕಾಣಿಕೆ ಹಾಕದೇ ಇದ್ದರೆ ಮತ್ತು ಕುಲದೇವರ ದರ್ಶನ ಮಾಡದೇ ಇದ್ದರೆ ಖಂಡಿತವಾಗಿ ಮನೆಯ ಏಳಿಗೆ ಆಗುವುದಿಲ್ಲ. ದೇವರ ಪೂಜೆಗೆ ಹೊರಗಡೆಯಿಂದ ತಂದ ಹೂವಿಗೆ ಸ್ವಲ್ಪ ನೀರನ್ನು ಸಿಂಪಡಿಸಿ ಶುದ್ಧ ಮಾಡಿ ನಂತರ ಉಪಯೋಗಿಸಬೇಕು. ಊಟದ ತಟ್ಟೆಯನ್ನು ತೊಡೆಯ ಮೇಲೆ ಇಟ್ಟುಕೊಂಡು ಊಟ ಮಾಡಬಾರದು. ಈ ರೀತಿ ಮಾಡುವುದು ರೋಗಿಗಳು ಮತ್ತು ನಿಶ್ಶಕ್ತರು. ಆದ್ದರಿಂದ ಊಟದ ತಟ್ಟೆಯನ್ನು ನೆಲದ ಮೇಲೆ ಇಟ್ಟು ಊಟ ಮಾಡಬೇಕು. ಹೊತ್ತು ಮುಳುಗಿದ ಮೇಲೆ ಮನೆಯ ಕಸವನ್ನು ಗುಡಿಸಬಾರದು. ಸಂಜೆ ಗುಡಿಸಿದ ಕಸವನ್ನು ಮನೆಯಿಂದ ಹೊರಗೆ ಹಾಕಬಾರದು. ಕುಲದೇವರಿಗೆ ಮನೆಯ ಶುಭ ಕಾರ್ಯಗಳಲ್ಲಿ ಕಾಣಿಕೆ ತೆಗೆದು ಇಡುವುದನ್ನು ರೂಢಿ ಮಾಡಿ. ಜೇನುಗೂಡು ಮನೆಯ ಒಳಗೆ ಕಟ್ಟದಂತೆ ನೋಡಿಕೊಳ್ಳಿ. ಬಾವಲಿಗಳು ಮನೆಯೊಳಗೆ ಮತ್ತು ಮನೆಯ ಹೊರಭಾಗದಲ್ಲಿ ವಾಸ ಮಾಡದಂತೆ ನೋಡಿಕೊಳ್ಳಿ. ಮನೆಯ ಸಂಪ್ರದಾಯ ಮತ್ತು ಪದ್ಧತಿಯಂತೆ ದೇವರ ಪೂಜೆ ಮತ್ತು ಕಾರ್ಯವನ್ನು ಮಾಡಿ. ಹರಿದ ವಸ್ತ್ರಗಳು, ಸುಟ್ಟು ಹೋದ ವಸ್ತ್ರಗಳನ್ನು ಧರಿಸಬಾರದು. ಸ್ನಾನವಿಲ್ಲದೆ ಊಟ ಮಾಡುವುದು ಒಳ್ಳೆಯದಲ್ಲ, ಏಕೆಂದರೆ ಅನ್ನವು ದೇವರಿಗೆ ಸಮಾನ. ವರ್ಷಕ್ಕೆ ಒಮ್ಮೆಯಾದರೂ ಮನೆಯಲ್ಲಿ ನವಗ್ರಹ ಪೂಜೆಯನ್ನು ಮಾಡಿಸಿದರೆ ಮನೆಗೆ ಒಳ್ಳೆಯದು. ನೀವು ಮಲಗುವ ಮಂಚದ ಎದುರಿಗೆ ಕನ್ನಡಿಯನ್ನು ಇಟ್ಟುಕೊಳ್ಳಬೇಡಿ. ಅಡುಗೆ ಮನೆಯಲ್ಲಿ ಔಷಧಿಗಳನ್ನು ಇಟ್ಟುಕೊಳ್ಳಬೇಡಿ. ಜೇಡರ ಬಲೆ ಮನೆಯಲ್ಲಿ ಕಟ್ಟಿದ್ದರೆ ತಕ್ಷಣ ತೆಗೆದುಹಾಕಿ. ಸ್ವಚ್ಛತೆ ಇರುವ ಕಡೆ ತಾಯಿ ಲಕ್ಷ್ಮೀ ವಾಸ. ದಕ್ಷಿಣ ಮತ್ತು ಪೂರ್ವ ದಿಕ್ಕಿನ ಮಧ್ಯದ ದಿಕ್ಕಿನಲ್ಲಿ ಅಡುಗೆ ಮನೆ ಇರಬೇಕು. ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಒಲೆ ಇಟ್ಟುಕೊಳ್ಳಬೇಕು. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ದೇವರ ಮುಂದೆ ದೀಪ ಬೆಳಗಿ. ಎರಡೂ ಸಮಯದಲ್ಲೂ ಸಾಧ್ಯವಿಲ್ಲದಿದ್ದರೆ ಸಂಜೆ ಸಮಯದಲ್ಲಿ ತಪ್ಪದೇ ದೀಪ ಬೆಳಗಿ. ಮಲಗಿ ಎದ್ದ ತಕ್ಷಣ ಹಾಸಿಗೆಗಳನ್ನು ಮಡಚಿಡಿ. ಮನೆಯ ಆವರಣದಲ್ಲಿ ಒಣಗಿದ ಗಿಡಗಳನ್ನು ಇಡಬೇಡಿ. ಮನೆಯ ಮುಂದೆ ಚಪ್ಪಲಿಗಳನ್ನು ಉಲ್ಟಾ ಮಾಡಿ ಹಾಕಬೇಡಿ.